Welcome to Aishwarya vlogs. ನಾನಿಲ್ಲಿ ಇವತ್ತು ಅಕ್ಕಿ ಹಪ್ಪಳ ಮಾಡುವ ವಿಧಾನವನ್ನು ತೋರಿಸ್ತಿದ್ದೀನಿ. ಒಂದು ಬೌಲ್ಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಆದ ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಾದಮೇಲೆ ಹಸಿರು ಮೆಣಸಿಕಾಯಿ ಎಲ್ಲನೂ ಜಾರ್ಗೆ ಹಾಕ್ಕೊಂಡು ಖಾರ ರುಬ್ಬಲಿಕ್ಕೆ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು ಫ್ರೆಂಡ್ಸ್. ಅದಾದಮೇಲೆ ಖಾರ ರುಬ್ಕೊಂಡು ಖಾರನೇ ಎತ್ತಿಟ್ಕೊಂಡು ಇಲ್ಲಿ ಉಗುರು ಬೆಚ್ಚಗಿರೋ ಅಂಥ ನೀರಿಗೆ ಉಗುರು ಬೆಚ್ಚಗಿರೋ ನೀರನ್ನ ಗ್ಯಾಸ್ ಮೇಲೆ ಕಾಯಿಸ್ಕೊಂಡು ಅದಾದಮೇಲೆ ಇಲ್ಲಿ ಹಪ್ಳದ ಹಸಿಟ್ಟನ್ನ ಹಾಕೋತಾ ಇದ್ದೀವಿ. ಹಪ್ಳದ ಹಸಿಟ್ಟು ಬಿಡ್ಸೋಕ್ಕೆ ಮಾಮೂಲಿ ಸೊಸೈಟಿ ಅಕ್ಕಿ ಕೊಡ್ತಾರಲ್ಲ, ಆ ಅಕ್ಕಿನ ತೊಳೆದು ಒಣಗಿಸಿ ಅದಕ್ಕೆ ಎರಡು ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿ ಸಬ್ಬಕ್ಕಿನ ಹಾಕಿ ಮಿಲ್ ಮಾಡಿಸ್ಕೊಂಡಿದ್ದೀವಿ ಫ್ರೆಂಡ್ಸ್. ಅಷ್ಟು ಬಿಟ್ಟರೆ ಇನ್ನೇನೂ ಹಾಕಿಲ್ಲ ಹಿಟ್ಟಿಗೆ. ಇಲ್ಲಿ ನೋಡಿ, ಅಂಬ್ಲಿಗೆ ಇನ್ನೇನು ಹಸಿಟ್ಟನ್ನ ಹಾಕ್ಕೊಂಡು ಯಾವುದೇ ಥರ ಗಂಟು ಇಲ್ದೇ ಚೆನ್ನಾಗಿ ಅಂಬ್ಲಿನ ಕೈ ಆಡ್ಕೋತಾವ್ರೆ. ಕೈ ಆಡಿಕೊಂಡು ಇಲ್ಲಿ ಅಂಬ್ಲಿನ ನೀಟಾಗಿ ಕುದಿಸ್ಕೋಬೇಕು. ಸಣ್ಣ ಸಣ್ಣ ಗಂಟಿದ್ರು ಕೂಡ ಹಪ್ಪಳ ಚೆನ್ನಾಗಿ ಬರೋದಿಲ್ಲ ಅಂತ ನೀಟಾಗಿ ಕೈ ಆಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಯಾವುದೇ ಥರ ಸಣ್ಣ ಗಂಟು ಇರಬಾರ್ದು. ಅಂಬ್ಲಿ ಜೊತೆ ಚೆನ್ನಾಗಿ ಹಸಿಟ್ಟನ್ನ ಹೊಂದಿಸ್ಕೋಬೇಕು, ಬೆರಕೆ ಆಗಬೇಕು. ಸಣ್ಣ ಗಂಟಿದ್ರೂ ಚೆನ್ನಾಗಿ ಬರೋದಿಲ್ಲ ಅಂತ ನೀಟಾಗಿ ಎಲ್ಲನೂ ಹೊಂದಿಸ್ಕೊಂಡು ಇಲ್ಲಿ ಕೈ ಆಡ್ಕೋತಾ ಇರಬೇಕು ಅವಾಗವಾಗ. ನೋಡಿ, ಇಲ್ಲಿ ಈ ಥರ ಮಾಡ್ಕೋಬೇಕು. ನೀವೇ ನೋಡ್ತಾ ಇದ್ದೀರಲ್ವ ಯಾವ ಥರ ಬರ್ತಿದೆ, ಯಾವ ಥರ ಒಂದು ಸಣ್ಣ ಗಂಟು ಬಿಟ್ಟಿಲ್ಲ, ಆ ಥರ ನೀಟಾಗಿ ಹೊಂದಿಸ್ಕೊಂಡಿದ್ದೀವಿ. ಹೊಂದಿಸ್ಕೊಂಡಾದಮೇಲೆ ಇಲ್ಲಿ ಮತ್ತೆ ನೋಡ್ಕೋತಾ ಇರಬೇಕು ಮೆಜರ್ಮೆಂಟು ಸ್ವಲ್ಪ ತೆಳುವಾಯ್ತಾ ಗಟ್ಟಿ ಆಯ್ತಾ ಅಂತ. ಒಂದೆರಡು ನಿಮಿಷ ಕುದಿಯೋಕೆ ಬಿಡಬೇಕು. ಆಮೇಲೆ ಮತ್ತೆ ಅವಾಗವಾಗ ಕೈ ಆಡಿಸ್ಕೊತಾ ಇರ್ಬೇಕಂದ್ರೆ ಗಂಟಾಗ್ಬಿಡ್ತದೆ. ಅದಕ್ಕೆ ಇಲ್ಲಿ ಅವಾಗವಾಗ ಕೈ ಆಡಿಸ್ಕೊಂಡು ಇಲ್ಲಿ ನಮಗೆ ಹಸ್ ಅಂಬ್ಲಿ ಸ್ವಲ್ಪ ತೆಳು ಅನಿಸ್ತು, ಅದಕ್ಕೆ ಸ್ವಲ್ಪ ನಾವು ಮತ್ತೆ ಹಸಿಟ್ಟನ್ನ ಆ್ಯಡ್ ಮಾಡಿಕೊಂಡು ಗಂಟಿಲ್ದೇ ಥರ ಹೊಂದಿಸ್ಕೊತಾ ಇದ್ದೀವಿ. ಹಸಿಟ್ಟು ಸ್ವಲ್ಪ ತೆಳು ಇದ್ರೂ ಚೆನ್ನಾಗಿರಲ್ಲ, ಗಟ್ಟಿ ಇದ್ರೂ ಸರಿ ಚೆನ್ನಾಗಿರಲ್ಲ. ಒಂದು ಮೀಡಿಯಮ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಮಗೆ ಸ್ವಲ್ಪ ತೆಳುವಾಗಿತ್ತು ಅಂಬ್ಲಿ, ಅದಕ್ಕೆ ನಾವು ಇಲ್ಲಿ ಸ್ವಲ್ಪ ಹಸಿಟ್ಟನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ನೀಟಾಗಿ ಗಂಟಿಲ್ದಿರೋ ಥರ ಕೈ ಆಡ್ಕೋತಾ ಇದ್ದೀವಿ. ಕೈ ಆಡ್ಕೊಂಡಾದ್ಮೇಲೆ ಇದು ಸ್ವಲ್ಪ ಅಂಬ್ಲಿ ಕುದಿ ಬರಬೇಕು. ಅಲ್ಲಿ ತನಕನೂ ನೀಟಾಗಿ ಸೋಟನ್ನ ಹಾಕ್ಕೊಂಡು ಕೈ ಆಡ್ತಾನೆ ಇರಬೇಕು. ಯಾಕಂದರೆ ಸಣ್ಣ ಸಣ್ಣ ಗಂಟಾಗ್ಬಿಟ್ರು ಕಷ್ಟ. ನೋಡಿ, ಇಲ್ಲಿ ಗಂಟುಗಳು ಹೊಡಿತಾನೆ ಇಲ್ಲ ನಾವು ಎಷ್ಟು ಇದು ಮಾಡಿದ್ರು. ಹಾಗಾಗಿ ನಾವು ನೀಟಾಗಿ ಎಲ್ಲನೂ ಗಂಟುಗಳೆಲ್ಲನೂ ಹೊಡ್ ಅಂಬ್ಲಿ ಜೊತೆಗೆ ಬೆರೆಸ್ಕೋಬೇಕು. ಅಂಬ್ಲಿ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಆ ಒಂದು ಐದು ನಿಮಿಷ ಕುದಿಯೋಕೆ ಬಿಡಬೇಕು ಅಂಬ್ಲಿನ. ಆ ಅಂಬ್ಲಿ ಕುದೀತಾ ಕುದೀತಾ ಹಂಗೆ ಬಿಡಬಾರ್ದು, ಅವಾಗ ಅವಾಗ ಸೋಟಲ್ಲಿ ಕೈ ಹಾಕ್ಸ್ಕೊತಾ ಇರಬೇಕು. ಅಂಬ್ಲಿ ಕುದಿ ಬರ್ತೈತೆ ಅಂದ್ಬಿಟ್ಟು ಬಿಟ್ಬಿಟ್ರೆ ಅಡಿಗಡೆ ಗಂಟು ಹಂಗಂಗೆ ಹಸಿಟ್ಟು ಗಂಟು ಥರ ಇರ್ತದೆ. ಅದಕ್ಕೆ ಅವಾಗವಾಗ ಕೈ ಹಂಗೆ ಸೋಟಲ್ಲಿ ಆಡಿಸ್ತಾ ಇರಬೇಕು. ಇಲ್ಲಾಂದರೆ ಗಂಟಾಗ್ಬಿಟ್ರೆ ಹಪ್ಪಳ ಚೆನ್ನಾಗಿ ಬರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಚೆನ್ನಾಗಿ ಇವಾಗ ಅಂಬ್ಲಿ ಕುದಿ ಬರ್ತಾಯಿದೆ. ನಮಗಂತೂ ಮೆಜರ್ಮೆಂಟ್ ನೋಡ್ಕೋತಾ ಇರಬೇಕು, ಗಟ್ಟಿಯಾಗೈತಾ ಇಲ್ಲ ತೆಳುವಾಗೈತಾ ಅಂತ. ನೋಡಿ, ಇಲ್ಲಿ ನಾವು ನೋಡ್ಕೋತಾ ಇದ್ದೀವಿ, ನಮಗೊಂದು ಅದಕ್ಕೆ ಬಂತು ಇವಾಗ. ಅದಕ್ಕೆ ನಾವು ಇನ್ನೂ ಕೈ ಆಡ್ಸೋದು ಬಿಟ್ಬಿಟ್ವಿ, ಒಂದು ಹತ್ತು ಹತ್ತು ನಿಮಿಷ ಕೈ ಆಡಿಸ್ಲಿಲ್ಲ ಫ್ರೆಂಡ್ಸ್. ಅದಾದಮೇಲೆ ಇಲ್ಲಿ ನೀಟಾಗಿ ಅಂಬ್ಲಿ ಗಟ್ಟಿ ಆಗ್ತಾ ಬರ್ತೈತೆ. ಗಟ್ಟಿ ಆಗ್ತಾ ಬರ್ತಾ ಬರ್ತಾ ಚೆನ್ನಾಗಿ ಗಟ್ಟಿ ಆಯಿತು.
ನೋಡಿ, ಗಟ್ಟಿ ಆದಮೇಲೆ ಹಿಂಗೆ ನಾವು ಕೈನ ಸೋಟಲ್ಲಿ ಕೈ ಆಡಿಸ್ತಾ ಇದ್ದೀವಿ. ಯಾಕಂದರೆ ಅಂಬ್ಲಿ ಒಳಗಡೆ ಅಂಡತ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ನೀಟಾಗಿ ಸೋಟಲ್ಲಿ ತಿರ್ಕೋತಾ ಇದ್ವಿ. ತಿರ್ಕೊಂಡ್ಮೇಲೆ ಇಲ್ಲಿ ಅಂಬ್ಲಿ ನೋಡಿ, ಅವಾಗ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ಈ ಥರ ಗಟ್ಟಿಗೆ ಬಂದಮೇಲೆ ಇಲ್ಲಿ ನೋಡಿ ಈ ಥರ ಕುದಿ ಬರಬೇಕು. ಈ ಥರ ಕುದಿ ಬಂದಮೇಲೆ ಹಪ್ಪಳದ ಹಸಿಟ್ಟನ್ನ ಹಾಕೋಬೇಕು. ಇಲ್ಲಿ ನಾವು ಹಪ್ಪಳದ ಹಸಿಟ್ಟನ್ನ ಆ್ಯಡ್ ಮಾಡ್ಕೊ ಇಲ್ಲಿ ಒಂದು ಅರ್ಧ ಬಿಂದಿಗೆ ಅಷ್ಟು ನೀರಿಗೆ ಎರಡು ಕೆ ಜಿ ಹಸಿಟ್ಟನ್ನ ಹಾಕೋತಾ ಇದ್ವಿ. ಎರಡು ಕೆ ಜಿ ಹಸಿಟ್ಟನ್ನ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ನೀಟಾಗಿ ಕುದಿ ಬರ್ತಲ್ಲ, ಆವಾಗ ಹಸಿಟ್ಟನ್ನ ಹಾಕ್ಕೊಂಡು ಇಲ್ಲಿ ಸೇಮ್ ಇದು ರಾಗಿ ಮುದ್ದೆ ಟ್ರಿಕ್ಸ್ ಥರನೇ ರಾಗಿ ಮುದ್ದೆನ ಹೆಂಗೆ ಮಾಡ್ತೀವಿ ಅದೇ ಥರ, ಆದರೆ ಸ್ವಲ್ಪ ನೀಟಾಗಿ ರಾಗಿ ಮುದ್ದೆ ಸ್ವಲ್ಪ ಸ್ವಲ್ಪ ಮಾಡ್ಕೋತೀವಿ. ಇದು ಹಪ್ಳದ ಹಿಟ್ಟಿಂದ ಸ್ವಲ್ಪ ನೀಟಾಗಿ ನೋಡಿಕೊಂಡು ಗಂಟಿಲ್ದೇ ಥರ ಹೊಂದಿಸ್ಕೋಬೇಕು. ಹಾಗಾಗಿ ನೀಟಾಗಿ ನೋ ಮಾಡ್ಕೋಬೇಕು. ಇಲ್ಲಿ ನಾವು ಚೆನ್ನಾಗಿ ಅಂಬ್ಲಿ ಕುದಿ ಬಂದಮೇಲೆ ಹಸಿಟ್ಟನ್ನ ಅಂಬ್ಲಿ ಒಳಗಡೆ ಸೇರಿಸ್ಕೊಂಡು ಹಸಿಟ್ಟನ್ನು ಕೂಡ ಒಂದು ಮೀಡಿಯಮ್ ಉರಿಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಅತಿ ದೊಡ್ಡ ಉರಿನೂ ಮಾಡ್ಕೋಬಾರ್ದು. ನೋಡಿ, ಇಲ್ಲಿ ನಾವು ಮೀಡಿಯಮ್ ಉರಿಲೇ ಇಟ್ಕೊಂಡು ಬೇಯಿಸ್ಕೋತಾ ಇರೋದು. ಹಸಿಟ್ಟನ್ನ ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಹಸಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಜೀರಿಗೆ, ಕರಿ ಎಳ್ಳನ್ನ ಹಾಕೋತಾಯಿದ್ವಿ. ಜೀರಿಗೆನ ಎಳ್ಳನ್ನ ಅಂಬ್ಲಿ ಜೊತೆನೇ ಹಾಕ್ಬೋದಿತ್ತು, ಯಾಕೆ ಉಪ್ಪನ್ನು ಹಾಕಿ ಉಪ್ಪು ಹಾಕಿದ್ದೀವಿ ಅಂಬ್ಲಿ ಜೊತೆಗೆ. ಕರಿ ಎಳ್ಳು ಮತ್ತು ಜೀರಿಗೆನೂ ಯಾಕೆ ಹಾಕಿಲ್ಲ ಅಂದರೆ ಕರಿ ಎಳ್ಳು ಬ್ಲ್ಯಾಕ್ ಕಲರ್ ಇರೋದ್ರಿಂದ ಅಂಬ್ಲಿನೂ ಕಲರ್ ಚೇಂಜ್ ಆಗುತ್ತೆ, ಬ್ಲ್ಯಾಕ್ ಬರುತ್ತೆ, ಮತ್ತು ಟೇಸ್ಟ್ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಅನ್ ಕರಿ ಎಳ್ಳು ಟೇಸ್ಟೇ ಬರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ ಅಂದ್ಬಿಟ್ಟು ಹಾಕಿಲ್ಲ ಫ್ರೆಂಡ್ಸ್. ಅಷ್ಟೇ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಇಲ್ಲಿ. ಅದಾದಮೇಲೆ ಚೆನ್ನಾಗಿ ಹಸಿಟ್ಟು ಬೆಂದಮೇಲೆ ಅಂಬ್ಲಿ ಜೊತೆಗೆ ಹೊಂದ್ಕೊಂಡ್ಮೇಲೆ ಮಾಮೂಲಿ ಮುದ್ದೆ ತಿರ್ಗೋ ಕೋಲಿರೋದಿಲ್ವ, ಆ ಕೋಲಲ್ಲಿ ನಾವು ತಿರ್ಕೋತಾ ಇರೋದು. ಅಂಬ್ಲಿ ಏನಾದರೂ ಜಾಸ್ತಿ ಆಗಿದ್ದರೆ, ಎಕ್ಸ್ಟ್ರಾ ಆಗಿದ್ದರೆ ತೆಗೆದಿಟ್ಕೋಬೋದು. ನಾವು ಸೈಡಲ್ಲಿ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ನೀಟಾಗಿ ಹೊಂದಿಸ್ಕೋಬೇಕು. ಸುಡುತ್ತೆ ಫ್ರೆಂಡ್ಸ್, ನೋಡಿ ನಿಧಾನವಾಗಿ ಮಾಡ್ಕೋಬೇಕು. ನೀಟಾಗಿ ಎಲ್ಲನೂ ಒಂದು ಕಡೆಯಿಂದ ಹೊಂದಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವ ನೀವೇನೇ ಯಾವ ಥರ ಹೊಂದಿಸ್ಕೋತಾ ಇದ್ದೀವಿ ನಾವು. ನೋಡಿ, ಇಲ್ಲಿ ಸಣ್ಣ ಸಣ್ಣ ಗಂಟು ಬಿಡ್ದಂಗೆ ಹೊಂದಿಸ್ಕೋಬೇಕು. ಅದು ಗ್ಯಾಸ್ ಮೇಲಿಂದ ಇಳಿಕೋಬಾರ್ದು ಫ್ರೆಂಡ್ಸ್, ಒಂದು ಐದು ಹತ್ತು ನಿಮಿಷ ನೀಟಾಗಿ ಹಂಗೆ ಬೇಯಬೇಕು. ಗ್ಯಾಸ್ ಮೇಲೆ ತಿರ್ಕೊಳ್ತಾ ಇರೋದು ನಾವು. ಹಿಂಗೆಲ್ಲನೂ ಹೊಂದಿಸ್ಕೊಂಡಾದ್ಮೇಲೆ ಗ್ಯಾಸ್ ಮೇಲೆ ಐದು ನಿಮಿಷ ಬೇಯಿಸ್ಕೊಂಡ್ವಿ. ಎಲ್ಲನೂ ಹೊಂದಿಸ್ಕೊಂಡು ಹಿಟ್ಟಿನ ಕೋಲಲ್ಲೇ ಚೆನ್ನಾಗಿ ಇದು ಮಾಡಿಕೊಂಡು ಅದಾದಮೇಲೆ ಹತ್ತು ನಿಮಿಷ ಆದಮೇಲೆ ಕೆಳಗಡೆ ಇಟ್ಕೊಂಡು ಇನ್ನು ಬಾಕಿದು ಏನು ಹೊಂದಿಸ್ಕೊಳಕ್ಕಾಗಿರಲಿಲ್ವೋ ಗ್ಯಾಸ್ ಮೇಲೆ ನೀಟಾಗಿ ಹೊಂದಿಸ್ಕೊಳಕ್ಕಾಗಲ್ವ ಅಲ್ವಾ, ಅದಕ್ಕಿಲ್ಲಿ ಕೆಳಗಡೆ ತೆಗೆದಿಟ್ಕೊಂಡು ಗ್ಯಾಸ್ ನಿಂದ ಕೆಳಗಡೆ ಎತ್ತಿಟ್ಕೊಂಡು ನೀಟಾಗಿ ಹೊಂದಿಸ್ಕೊತಾ ಇದ್ದೀವಿ. ಹೊಂದಿಸ್ಕೊಂಡಾದ್ಮೇಲೆ ಇಲ್ಲಿ ಒಂದು ಬೌಲ್ಗೆ ತಣ್ಣೀರು ತಣ್ಣೀರು ಎತ್ತಿಟ್ಕೊಂಡು ಅದಕ್ಕೆ ಒಂದು ಕಾಟನ್ ಬಟ್ಟೆನ ತಣ್ಣೀರೊಳಗಡೆ ನೀರು ಮಾಡಿಕೊಂಡು ಬಟ್ಟೆನ ತೆಗ್ದು ಇಟ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀವಿ. ಯಾಕಂದರೆ ನೀ ಸುಡ್ತಾ ಇರೋದು ಸ್ವಲ್ಪ ತಣ್ಣಗಾಗಲಿ, ಕೈಲಿ ಇಟ್ಕೊಂಡು ಮುದ್ದೆ ಕಟ್ಟಬೇಕಲ್ವ, ಅದಕ್ಕೆ ನೀಟಾಗಿ ತಣ್ಣೀರಲ್ಲಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀವಿ ಎಲ್ಲ ಕಡೆನೂ. ನೋಡ್ತಾ ಇದ್ದೀರಲ್ಲ ನೀವೇನೇ, ಎಲ್ಲನೂ ಹೊಂದಿಸ್ಕೋತಾ ಇದ್ದೀವಿ ತಣ್ಣೀರು ಬಟ್ಟೆ ತೊಗೊಂಡು.
ನೋಡಿ, ಈ ಥರ ಮಾಡ್ಕೋತಾ ಇದೀವಿ. ಸೇಮ್ ಇದೇ ಟ್ರಿಕ್ಸ್ ಯೂಸ್ ಮಾಡಿ ಫ್ರೆಂಡ್ಸ್, ಹಪ್ಪಳ ಚೆನ್ನಾಗಿ ಬರುತ್ತೆ. ನಮ್ಮದು ನಾವು ಮಾಡಿರೋಂಥ ಹಪ್ಪಳನೂ ಚೆನ್ನಾಗಿ ಬಂದೈತೆ, ಟೇಸ್ಟು ಕೂಡ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಸೇಮ್ ಈ ಥರ ಮಾಡಿಕೊಂಡು ಅದಾದಮೇಲೆ ಸೇಮ್ ನೀವು ಯಾವ ಥರ ರಾಗಿ ಮುದ್ದೆ ಕಟ್ತೀರಲ್ವ ಅದಕ್ಕಿಂತ ಸ್ವಲ್ಪ ದಪ್ಪ ಸೈಜ್ನಲ್ಲಿ ಈ ಮುದ್ದೆಗಳನ್ನ ಕಟ್ಟಿಟ್ಕೋಬೇಕು. ನಾವು ಈ ಮುದ್ದೆನ ಕಟ್ಟಿಟ್ಕೊಂಡು ಇಡ್ಲಿ ತಪ್ಪಲೆಲಿ ಹಾಕಿಟ್ಕೊಂಡಿದ್ವಿ. ಇಡ್ಲಿ ತಪ್ಪಲೆ ಒಳಗಡೆ ಹಾಕಿಟ್ಕೊಂಡ್ರೆ ಬಿಸಿ ಆರೋದಿಲ್ಲ ಅಂತ ಎಲ್ಲ ಮುದ್ದೆನೂ ಕಟ್ಟಿಟ್ಕೊಂಡು ಇಡ್ಲಿ ತಪ್ಪಲೆ ಒಳಗಡೆ ಹಾಕ್ಕೊಂಡು ಮುಚ್ಚಳ ಹಾಕೊಬಿಟ್ಟಿದ್ವಿ. ಆ ಒಂದು ಮುದ್ದೆ ತಗೊಂಡು ಪ್ರೆಸ್ ಮಾಡಿ ಹಪ್ಪಳ ಆದಮೇಲೆ ಇನ್ನೊಂದು ಮುದ್ದೆ ತಗೊಂಡು ಪ್ರೆಸ್ ಮಾಡ್ತಿದ್ವಿ. ಆ ಯಾವ ತೆಗ್ದು ಬೋಸಿಲೆ ಎಲ್ಲ ಬಿಡೋಕೆ ಹೋಗ್ಬೇಡಿ, ಇಟ್ಟು ಇಟ್ಟು ಹಾರ್ಬಿಟ್ರೆ ಒಂಥರ ರೋಣ ಥರ ಆಗ್ಬಿಡ್ತದೆ. ರೋಣ ಥರ ಆದರೆ ಪ್ರೆಸ್ ಮಾಡೋಕ್ಕಾಗೋದಿಲ್ಲ, ಹಪ್ಪಳ ಹೊಡಿತವೆ. ಇಲ್ಲಿ ನೋಡಿ, ಅದಾದಮೇಲೆ ಬಟ್ ಮಾಡಿ ಇಟ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಥರ ಸಣ್ಣ ಸಣ್ಣ ಬಟ್ ಮಾಡಿ ಇಟ್ಕೊಂಡು ತಟ್ಟೆಲಿ ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡಿ ಇಟ್ಕೊಂಡು ಇಲ್ಲಿ ಎಣ್ಣೆ ಸ್ವಲ್ಪ ಪ್ಯಾಕೆಟ್ಗೂ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಹಪ್ಪಳನ ಫ್ರೆಶ್ ಮಾಡಿ ಆರಾಕ್ತಾಯಿದ್ದೀವಿ. ಒಂದಿನ ಎಲ್ಲ ನೆರಳಲ್ಲೇ ಮನೆ ಒಳಗಡೆನೇ ಆರಿಸಿದ್ದೀವಿ, ಬಿಸಿಲಿಗೆ ಹಾಕಿಲ್ಲ, ಮನೆ ಒಳಗಡೆನೇ ಆರಿಸಿರೋದು. ಇಲ್ಲಿ ನೋಡಿ, ಚಾಪೆ ಮೇಲೆ ಸೀರೆಗಳನ್ನ ಹಾಕಿ ಹಪ್ಪಳನ ಒಣಗಾಕಿದ್ದೀವಿ. ಒಂದು ಒಂದಿನ ಇಡೀ ರಾತ್ರಿ ಎಲ್ಲ ಮನೆ ಒಳಗಡೆನೇ ಹಪ್ಪಳನ ಒಣಗ ಒಣಗಿಸಿರೋದು. ಒಣಗಿಸ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು ಹಪ್ಪಳನ ಎಲ್ಲ ನೋಡಿ ಹಿಂಗಾಗಿತ್ತು. ಮತ್ತೆ ಬಿಸಿಲಿಗೆ ತಂದು ಹಾಕಿದ್ವಿ, ಚೆನ್ನಾಗಿ ಬಂದಿತ್ತು. ನೋಡಿ ಇಲ್ಲಿ ಈ ಥರ ಆಗಿತ್ತು ಒಣಗಿ, ಮನೆ ನೈಟೇ ಹಿಂಗಾಗಿತ್ತು. ಅದಾದಮೇಲೆ ಒಂದು ಹತ್ತು ಒಂದು I five hours ಬಿಸಿಲಲ್ಲಿ ಒಣಗಿಸ್ಬೇಕು ಅಂದ್ಬಿಟ್ಟು ತಗೊಂಡು ಬಂದು ಬಿಸಿಲಿಗೆ ಹಾಕಿ ಹಾಕಿದ್ವಿ. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಎಣ್ಣೆಗೆ ಹಾಕಿ ನಾವು ಟೇಸ್ಟ್ ಮಾಡಿದ್ವಿ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching my video.